So ಈ ವಿಡಿಯೋ ಏನಾಗಿರ್ತೈತೆ ಅಂದರೆ it is part two of our P D O paper analysis. So part one ಒಳಗಡೆ ನಾನು ಫಿಫ್ಟಿ ಕ್ವಶನ್ನ ಸಾಲ್ವ್ ಮಾಡಿದ್ದೆ. ಸೊ ಯಾರೆಲ್ಲ ಅದು ಆ ವಿಡಿಯೋನ ನೋಡಿಲ್ಲ, ಸೊ ನೋ ನೋಡ್ಕೊಂಬರ್ರಿ. It is also very much helpful. So ಇಲ್ಲಿ ನಾನು ಫಿಫ್ಟಿ ಫಸ್ಟ್ ಕ್ವಶನಿಂದ ಸ್ಟಾರ್ಟ್ ಮಾಡತ್ತೀನಿ. So A A Y stands for. So A A Y ಅನ್ಬೋದು, ಇದರ ವಿಸ್ತೃತ ರೂಪ ಏನಂತೇಳಿ ಕೇಳ್ಯಾರ. ಸೊ ಇದು ಅಂತ್ಯೋದಯ ಅನ್ನ ಯೋಜನಾ. So A A Y stands for Antyodaya Anna Yojana. So coming to next question, ಒಂದು ಗ್ರಾಮ ಪಂಚಾಯಿತಿಯ ಪಂಚಾಯಿತಿಗೆ ಆಡಳಿತ ಅಧಿಕಾರಿಯನ್ನು ನೇಮಿಸಬಹುದಾದ ಗರಿಷ್ಠ ಅವಧಿ. So the maximum duration for an administrator may be appointed to gram panchayatis. So ಗರಿಷ್ಠ ಅವಧಿ ಎಷ್ಟಪ್ಪ ಅಂದರೆ ಆರು ತಿಂಗಳ ಅವಧಿವರೆಗೂ ಅವರನ್ನು ನೇಮಿಸ್ ನೇಮಕ ನೇಮಿಸಬಹುದು. ಸೊ ನೆಕ್ಸ್ಟ್ ಕ್ವಶನ್, ತಾಲೂಕು ಪಂಚಾಯಿತಿಯಲ್ಲಿರುವ ಸ್ಥಾಯಿ ಸ್ಥಾಯಿ ಸಮಿತಿಗಳ ಸಂಖ್ಯೆ ಎಷ್ಟು? ಸೊ ಎಷ್ಟು ಸ್ಟ್ಯಾಂಡಿಂಗ್ ಕಮಿಟೀಸ್ಗಳು ಇರ್ತಾವಪ್ಪ ಅಂದರೆ ಅದು ಮೂರು ಮೂರು ಸ್ಟ್ಯಾಂಡಿಂಗ್ ಕಮಿಟಿ ಇರ್ತಾವೆ. ಸೊ ಇದೇ ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ಮೇಲ್ಗಡೆ ಒಂದು ಕ್ವಶನ್ ನೋಡಿದ್ವಿ, ಜ ಸೊ ಜಿಲ್ಲಾ ಪಂಚಾಯಿತಿಯ ಒಳಗಡೆ ಎಷ್ಟು ಸ್ಥಾಯಿ ಸಮಿತಿಗಳು ಇರ್ತಾವಂತೇಳಿ. ಸೊ ಅದು ಐದಾಗಿತ್ತು, ಇಲ್ಲೇ ತಾಲೂಕು ಪಂಚಾಯಿತಿಯಲ್ಲಿ ಮೂರು. So coming to next question, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಜನರಿಗೆ ಗ್ರಾಮ ಪಂಚಾಯಿತಿಯ ಒಟ್ಟು ಸದಸ್ಯತ್ವದಲ್ಲಿ ನೀಡಲಾಗುವ ಮೀಸಲಾತಿ ಪ್ರಮಾಣವು. ಸೊ ಎಸ್ ಸಿ ಮತ್ತು ಎಸ್ ಟಿ ಅವ್ರಿಗೆ ಎಷ್ಟು ಮೀಸಲಾತಿಯನ್ನು ಕೊಡ್ತಾರೆ ಅಂಥೇಳಿ ಈ ಕ್ವಶನ್ ಒಳಗೆ ಅದ. ಎಷ್ಟು ಅಂದರೆ ಪಂಚಾಯಿತಿಯಲ್ಲಿ ಒಟ್ಟು ಜನಸಂಖ್ಯೆಯಲ್ಲಿರುವ ಅವರ ಜನಸಂಖ್ಯೆಯ ಪ್ರಮಾಣಕ್ಕೆ ಅನುಗುಣವಾಗಿ ಆ ರಿಸರ್ವೇಷನ್ ಅವ್ರಿಗೆ ಕೊಡ್ತಾರೆ. So coming to next question, ಗ್ರಾಮ ಪಂಚಾಯಿತಿಯಲ್ಲಿರುವ ಗ್ರಾಮ ಪಂಚಾಯಿತಿಯಲ್ಲಿರದ ಆದರೆ ಜಿಲ್ಲಾ ಪಂಚಾಯತಿಯಲ್ಲಿರುವ ಇಬ್ಬರು ವಿಶೇಷ ಅಧಿಕಾರಿಗಳು ಯಾರು? ಸೊ ಈ ಕ್ವಶನ್ ರೈಟ್ ಆನ್ಸರ್ ಬಂದು ಮುಖ್ಯ ಯೋಜನಾ ಅಧಿಕಾರಿ ಮತ್ತು ಮುಖ್ಯ ಲೆಕ್ಕ ಅಧಿಕಾರಿಗಳು. ಓಕೆ, ಸೊ ಇವರು ಗ್ರಾಮ ಪಂಚಾಯಿತಿ ಒಳಗಡೆ ಇರೋದಿಲ್ಲ, ಆದರೆ ಜಿಲ್ಲಾ ಪಂಚಾಯಿತಿ ಒಳಗಡೆ ಇರ್ತಾರೆ. ಅವ್ರು ಯಾರಪ್ಪ ಅಂದರೆ ಚೀಫ್ ಪ್ಲ್ಯಾನಿಂಗ್ ಆಫೀಸರ್ ಮತ್ತು chief accounts officer. So coming to next question, ಒಂದು ಪಂಚಾಯಿತಿ ವಿಸರ್ಜನೆಗೊಂಡ ನಂತರ ಮುಂದಿನ ಪಂಚಾಯಿತಿ ರಚನೆಗಾಗಿ ಚುನಾವಣೆಯನ್ನು ಹಿಂದಿನ ಪಂಚಾಯಿತಿ ವಿಸರ್ಜನೆಗೊಂಡ ಡ್ಯಾಶ್ ಒಳಗಡೆ ನಡೆಸಬೇಕು. ಅಂದರೆ ಎಷ್ಟು ತಿಂಗಳೊಳಗೆ ಮತ್ತೆ ರೀ ಎಲೆಕ್ಷನ್ ನಡೆಸಬೇಕಪ್ಪ ಅಂದರೆ it is six month. So ಇದೇ ರೀತಿಯಾದಂಥ ಕ್ವಶನ್ಸನ್ನು ನಾನು ಮೊದಲುಗಡೆ ಡಿಸ್ಕಸ್ ಮಾಡಿದ್ದೆ.
Okay, so coming to next question, dash ಮೊತ್ತದ ಖರೀದಿಗಳಿಗೆ ಪಂಚಾಯಿತಿಗಳು ಟೆಂಡರ್ ಕರೆಯಬೇಕಾಗುತ್ತದೆ. ಸೊ ಗ್ರಾಮ ಪಂಚಾಯಿತಿಯವರು ಟೆಂಡರನ್ನು ಕರಿಬೇಕಾದ್ರೆ ಸೊ ಎಷ್ಟು ಅಮೌಂಟಿನ ಕರಿಬೇಕಂದ್ರೆ ಸೊ ಒಂದು ಲಕ್ಷ ರೂಪಾಯಿಗಿನ ಹೆಚ್ಚಿಗಿನ ಮೊತ್ತದ ಟೆಂಡರನ್ನು ಅವರು ಕರಿಬೇಕು. ಸೊ ನೆಕ್ಸ್ಟ್ ಕ್ವಶನ್, ಸಾಮಾನ್ಯವಾಗಿ ಸಾಮಾನ್ಯವಾಗಿ ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯನು ಪ್ರತಿ ಡ್ಯಾಶ್ ಜನರಿಗೊಬ್ಬರಂತೆ ಚುನಾಯಿಸಲ್ಪಡುತ್ತಾನೆ. ಸೊ ಎಷ್ಟು ಜ ಜನಗಳಿಗೆ ಒಬ್ಬ ಸದಸ್ಯನಾಗಿರ್ತಾನಂದರೆ the right answer is four hundred. ನಾಲ್ಕು ಜನರಿಗೊಬ್ಬ ಗ್ರಾಮ ಪಂಚಾಯತಿ ಸದಸ್ಯವು ಸದಸ್ಯನು ಇರ್ತಾನೆ. So coming to next question, ಗ್ರಾಮ ಪಂಚಾಯಿತಿಯು ಈ ಕೆಳಗಿನ ಯಾವುದನ್ನು ಅಳವಡಿಸಿಕೊಳ್ಳುವುದರ ಮೂಲಕ ಘನತ್ಯಾಜ್ಯವನ್ನು ಪರಿಣಾಮಕಾರಿಯಾಗಿ ನಿಯಂತ್ರಿಸಬಹುದಾಗಿದೆ? ಅಂದರೆ ಸಾಲಿಡ್ ವೇಸ್ಟನ್ನು ಯಾವ ರೀತಿ ಎಫೆಕ್ಟಿವ್ ಆಗಿ ಅವನು ಮ್ಯಾನೇಜ್ ಮಾಡ್ಬೋದಪ್ಪ ಅಂದರೆ, ಸೊ ಇದು ಬೇಸಿಕ್ಕಾಗಿ ಸೊ ಉತ್ತರವನ್ನು ನಾವು ಕಂಡುಹಿಡ್ಕೋಬೋದು. ಇದು ರಸ್ತೆ ಬದಿಗಳಲ್ಲಿ ಕಸದ ತೊಟ್ಟಿಗಳನ್ನು ಇರಿಸುವ ಮೂಲಕ, ನಿಯಮಿತವಾಗಿ ಸಂಗ್ರಹಿಸುವ ಮೂಲಕ ಘನತ್ಯಾಜ್ಯವನ್ನು ನಿಯಂತ್ರಣ ಮಾಡಬಹುದು. Okay, so coming to next question, S D M C stands for. S D M ಸಿಯ ವಿಸ್ತೃತ ರೂಪ ಏನಂತ ಕೇಳ್ಯಾರ. School Development and Monitoring Committee. ಶಾಲಾ ಅಭಿವೃದ್ಧಿ ಮತ್ತು ಉಸ್ತುವಾರಿ ಸಮಿತಿಗೆ ನಾವು ಏನಂತೀವಿ? ಎಸ್ ಡಿ ಎಂ ಸಿ ಅಂತ ಕರಿತೀವಿ. ಸೊ ಇದು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಿರುವಂಥ ಒಂದು ಕಮಿಟಿ ಇದಾಗಿರ್ತದೆ. So Balwant Rai Mehta Committee submitted its report in. So Balwant Rai Mehta ಸಮಿತಿಯು ತನ್ನ ವರದಿಯನ್ನು ಯಾವ ವರ್ಷ ಜಾರಿ ಮಾಡ್ತಂದರೆ ಅದು nineteen fifty nine. So Balwant Rai Mehta committee ಒಳಗಡೆ ತ್ರೀ ಟೈರ್ ಸಿಸ್ಟಮ್ ಬರ್ತಾವೆ. ಓಕೆ, ಸೊ ಅಶೋಕ್ ಮೆಹ್ತಾ ಅಂದರೆ ಟೂ ಟೂ ಟೈರ್ ಸಿಸ್ಟಮ್ ಬರ್ತದೆ. ಸೊ ಸಮಿತಿಗಳ ಮೇಲೆ ಫಿಕ್ಸ್ ಒಂದು ಕ್ವಶನ್ ಅಂತೂ ಇದ್ದೇ ಇರ್ತಾವೆ. ಯಾವುದೋ ಯಾವುದೋ ಪ್ರಶ್ನೆ ಪತ್ರಿಕೆ ನಾವು ನೋಡಿದಾಗೂ ಈ ಕ್ವಶನ್ ಮಾತ್ರ ಇರುತ್ತೆ. So coming to next question, ಕರ್ನಾಟಕದ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ ನೈನ್ಟೀನ್ ನೈಂಟಿ ತ್ರೀ ಯಾವ ಸೆಕ್ಷನ್ ಅಡಿಯಲ್ಲಿ ಪಂಚಾಯಿತಿಗಳು ಕುಡಿಯುವ ನೀರಿನ ಮೇಲೆ ಲೆವಿ ವಿಧಿಸಬಹುದು, ಅಂದರೆ ವಾಟರ್ ಟ್ಯಾಕ್ಸನ್ನು ವಿಧಿಸಬಹುದು? ಸೊ ಯಾವ ಒಂದು ಶ ವಿಧಿ ತಿಳಿಸ್ಕೊಡ್ತದೆ ಅಂದರೆ one ninety nine two. So one ninety ನೈನದ್ದೇ ಒಂದು ಕ್ವಶನ್ನ ನಾನು ಮೇಲ್ಗಡೆ ಡಿಸ್ಕಸ್ ಮಾಡಿದ್ದೆ. ಸೊ ನೀವು ಅದನ್ನು ಗಮನ ಗಮನಿಸ್ಬೋದು. So next question, the chairman of S D M C. So ಅಲ್ಲಿ ಎಸ್ ಡಿ ಎಂ ಸಿಯ ವಿಸ್ತೃತ ರೂಪ ಕೇಳಿದ್ರು, ಇವಾಗ ಇದರ ಅಧ್ಯಕ್ಷರು ಯಾರಾಗಿರ್ತಾರೆ ಅಂತೇಳಿ ಕ್ವಶನ್ ಅದ. ಸೊ ಇದರ ಅಧ್ಯಕ್ಷರು ಯಾರಾಗಿರ್ತಾರೆ ಅಂದರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ ಈ ಎಸ್ ಡಿ ಎಂ ಸಿನ ಅಧ್ಯಕ್ಷರು ಆಗಿರ್ತಾರೆ. ಸೊ ಇವೆರಡಕ್ಕೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು. Okay, Coming to next question, ವೃದ್ಧಾಪ್ಯ, ಅಂಗವಿಕಲ ಮತ್ತು ವಿಧವಾ ವೇತನ ಯೋಜನೆಗಳ ಉಸ್ತುವಾರಿಯು ಗ್ರಾಮ ಪಂಚಾಯಿತಿಗಳ ಡ್ಯಾಶ್ ಕಾರ್ಯಗಳಲ್ಲಿ ಒಂದಾಗಿದೆ. ಸೊ ಇದು ಡ್ಯಾ ಯಾವ ಕಾರ್ಯದಲ್ಲಿ ಒಂದಾಗಿದೆ ಅಂದರೆ ಇದು ಇದು ಪ್ರಾಥಮಿಕವಾಗಿದೆ ಸ್ನೇಹಿತರೆ. ಸೊ ವೃದ್ಧಾಪ್ಯ ಆಗಿರ್ಬೋದು, ಅಂಗವಿಕಲ ಮತ್ತು ವಿಧವಾ ವೇತನದ ಯೋಜನೆ ಉಸ್ತುವಾರಿ. ಸೊ ಇದು ಪ್ರೈಮರಿಯಾಗಿ ಅವ್ರಿಗೆ ಯಾವ ಯೋಜನೆ ಅವ್ರಿಗೆ ತಲುಪ್ತಾವೋ ಅವ್ರಿಗೆ ನೀಡಬೇಕು. Coming to next question, Ashok Mehta Committee recommended for the establishment of. Ashok Mehta ಸಮಿತಿಯು ಡ್ಯಾಶ್ ಅನ್ನು ಸ್ಥಾಪಿಸಲು ಶಿಫಾರಸು ಮಾಡಿತ್ತು. ಸೊ ಏನನ್ನ ಸ್ಥಾಪನೆ ಮಾಡಲು ಶಿಫಾರ ಮಾಡಿ ಶಿಫಾರ ಶಿಫಾರಸು ಮಾಡಿತ್ತಪ್ಪ ಅಂದರೆ ಅದು ಮಂಡಲ್ ಪಂಚಾಯಿತಿ. ಓಕೆ, ಸೊ ಅಶೋಕ್ ಮೆಹ್ತಾ ಅಂತ ಬಂದರೆ ಇದು ಟೂ ಟೈರ್ ಸಿಸ್ಟಮ್ ಅಂತ ಕರಿತೀವಿ, ಟೂ ಟೈರ್ ಸಿಸ್ಟಮ್. ಸೊ ಸಮಿತಿಗಳ ಮೇಲೆ ಒಂದಲ್ಲ ಒಂದು ಕ್ವಶನ್ಸ್ಗಳು ಬಂದೇ ಬರ್ತಾವೆ. So coming to next question, ಐದು ವರ್ಷದ ಅವಧಿಯ ನಂತರ ಜಿಲ್ಲಾ ಪಂಚಾಯಿತಿಯ ಹಣಕಾಸು ಪರಿಸ್ಥಿ ಪರಿಸ್ಥಿತಿಯನ್ನು ಪರಿಶೀ ಪರಿಶೀಲಿಸುವರು ಯಾರು? ಸೊ ಹಣಕಾಸಿನ ವಿಷಯವಾಗಿ, ಸೊ ಹಣಕಾಸಿನ ಪರಿಸ್ಥಿತಿಯನ್ನು ಯಾರು ಪರಿಶೀಲನೆ ಮಾಡ್ತಾರೆ ಅಂದರೆ ಅದು ಫೈನಾನ್ಸ್ ಕಮಿಷನ್, ಹಣಕಾಸು ಆಯೋಗದವರು ಪರಿಶೀಲನೆಯನ್ನು ಮಾಡ್ತಾರೆ. ಸೊ ಇಲ್ಲಿ ನಾವು ಕನ್ಫ್ಯೂಷನ್ ಮಾಡ್ಕೋಬಾರ್ದು. State government auditor, governing body of ಜಿಲ್ಲಾ ಪಂಚಾಯತ್ ಅಂತ ಐತಿ, ಆದರೆ ಇದು ರೈಟ್ ಆನ್ಸರ್ ಒಂದು finance commission. So next question, ಸಮುದಾಯ ಅಭಿವೃದ್ಧಿ ಯೋಜನೆಯನ್ನು ಜಾರಿಗೊಳಿಸಿದ ವರ್ಷ. ಕಮ್ಯುನಿಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತೇಳಿ ನಾವೇನು ಕರಿತೀವಿ, ಸೊ ಅದು ಯಾವಾಗ ಜಾರಿಗೊಂಡತಪ್ಪ ಅಂದರೆ ರೈಟ್ ಆನ್ಸರ್ ಬಂದು nineteen fifty two is the right answer. So coming to next question, ಗ್ರಾಮ ಪಂಚಾಯಿತಿ ಸದಸ್ಯರನ್ನು ಚುನಾಯಿಸಲು ಪ್ರತಿ ಮತದಾರನು ಚಲಾಯಿಸಬಹುದಾದ ಮತಗಳ ಸಂಖ್ಯೆ ಎಷ್ಟು? ಸೊ ಎಷ್ಟು ಮತ ಒಬ್ಬ ಮತದಾರ ಚಲಾಯಿಸ್ಬೋದು ಅಂದರೆ ಚುನಾವಣೆ ಕ್ಷೇತ್ರದಿಂದ ಆಯ್ಕೆ ಮಾಡಬೇಕಾದ ಸದಸ್ಯರ ಸಂಖ್ಯೆ ಎಷ್ಟು? ಸೊ ಅಲ್ಲಿ ಸದಸ್ಯರು ಎಷ್ಟು ಬೇಕಾಗಿರ್ತಾರೋ ಸೊ ನೀವು ಅಷ್ಟು ಚೂಸ್ ಮಾಡ್ಕೋಬೋದು. Equal to the number of members to the elected in the constituency. So ಇಲ್ಲಿ ಸೊ ಬೇಕಂತಲೇ ಕನ್ಫ್ಯೂಷನ್ ಮಾಡಲಿಕ್ಕೆ ಇಲ್ಲಿ ಆಪ್ಷನ್ ಒನ್ ಒಳಗಡೆ ಒಂದಂತ ಕೊಟ್ಟಾರೆ. ಸೊ ಯೂಶ್ವಲಿ ನಾವು ಕಾರ್ಪೊರೇಷನ್ ಆಗಿರ್ಬೋದು, ಎಂ ಎಲ್ ಎಲೆಕ್ಷನ್ ಆಗಿರ್ಬೋದು, ಎಂ ಪಿ ಎಲೆಕ್ಷನ್ ಒಳಗಡೆ ಒಂದೇ ವೋಟನ್ನು ಮಾಡ್ತೀವಿ. ಆದರೆ ಇಲ್ಲಿ ಅಲ್ಲಿ ಎಷ್ಟು ಸದಸ್ಯರ ಸಂಖ್ಯೆ ಇರ್ತದೋ ಅಷ್ಟು ನೀವು ಪ್ರಿಫರೆನ್ಸ್ ವೈಸ್ ಇಲ್ಲೇ ವೋಟ್ ಮಾಡ್ತೀರಿ. ಸೊ ಯಾರಾದರೂ ನೀವು ವಿಲೇಜ್ ಕಡೆಯಿಂದ ಬರೋರಾಗಿದ್ದರೆ ಇವ್ರಿಗೆಲ್ಲ ಆ ಸ್ಟೂಡೆಂಟ್ಸ್ಗಳಿಗೆ ಇದು ಭಾಳಷ್ಟು ಕಾಮನ್ ಆಗಿರ್ತದೆ. ಓಕೆ, ಸೊ ಅವ್ರಿಗೆಲ್ಲ ಇದನ್ನು ನೋಡಿರ್ತಾರೆ.
So coming to next question, taluk ಯೋಜನೆ ಮತ್ತು ಅಭಿವೃದ್ಧಿ ಸಮಿತಿಯ ಸಹ ಅಧ್ಯಕ್ಷರು ಯಾರಾಗಿರ್ತಾರೆ? ಸೊ ಇಲ್ಲಿ ಕ್ವಶನ್ನ ನಾವು ಕರೆಕ್ಟಾಗಿ ಓದಬೇಕು. ಇಲ್ಲೇ ಸಹ ಅಧ್ಯಕ್ಷರು ಅಂತ ಐತೆ, ಅಧ್ಯಕ್ಷರಲ್ಲ. ಓಕೆ, ಸಹ ಅಧ್ಯಕ್ಷರು ಯಾರಾಗಿರ್ತಾರೆ ಅಂದರೆ ತಾಲೂಕು ಪಂಚಾಯಿತಿಯ ಅಧ್ಯಕ್ಷರು is the right answer. So so taluk ಪಂಚಾಯಿತಿಯ ಅಧ್ಯಕ್ಷರು ಆ, ತಾಲೂಕು ಯೋಜನೆ ಮತ್ತು ಅಭಿವೃದ್ಧಿ ಸಮಿತಿಯ ಸಹ ಅಧ್ಯಕ್ಷರು ಆಗಿರ್ತಾರೆ. Okay, so coming to next question, Swachh Bharat ಅಭಿಯಾನವನ್ನು ಜಾರಿಗೊಳಿಸಿದ ದಿನಾಂಕ. ಸೊ ನಿಮಗೆಲ್ಲರೂ ಗೊತ್ತಿರುವಂತೆ ಸ್ವಚ್ಛ ಭಾರತ್ ಆ, ಅಭಿಯಾನನ ಲಾಂಚ್ ಮಾಡಿದ್ದಾರೆ. ಅದು ಯಾವಾಗಂದರೆ October two two thousand fourteen. So ಇದು pdo ಎಕ್ಸಾಮ್ ಅಷ್ಟೇ ಅಲ್ಲದೆ ಬೇರೆ ಎಕ್ಸಾಮ್ ಕೂಡ ಭಾಳಷ್ಟು ಸಲ ರಿಪೀಟೆಡ್ ಆದಂಥ ಒಂದು question, October two two thousand fourteen. October two ಅಂದ್ರೆ ಮಹಾತ್ಮ ಗಾಂಧೀಜಿಯವರು ಹುಟ್ಟಿದಂಥ ದಿವಸ. Okay, the lowest unit of Gram Swaraj is, ಗ್ರಾಮ ಸ್ವರಾಜ್ಯದ ಒಂದು ಅತ್ಯಂತ ಕೆಳಮಟ್ಟದ ಘಟಕ ಅದು ಯಾವುದಪ್ಪ ಅಂದರೆ ಅದು ಗ್ರಾಮ ಸಭಾ. ಓಕೆ, ಇದು ಗ್ರಾಮ ಸಭಾ ಏನಾಗಿರ್ತದೆ? Lowest unit of Grama Swaraj. Okay, so coming to next question, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದ ಪಂಚಾಯತ್ ರಾಜ್ ವ್ಯವಸ್ಥೆಯ ಸಂವಿಧಾನಿಕವಾದ ಅಂಗವಲ್ಲ? ಸೊ ಯಾವುದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಲ್ಲಪ್ಪ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ ನೋಡ್ಬೋದು, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್, ಎಲೆಕ್ಷನ್ ಕಮಿಷನ್, ತಾಲೂಕು ಪಂಚಾಯತ್. ಸೊ ಇದರ ಇದರೊಳಗಡೆ ಯಾವುದು ಕಾನ್ಸ್ಟಿಟ್ಯೂಷನ್ ಬಾಡಿ ಅಲ್ಲಪ್ಪ ಅಂದರೆ ಸೊ ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ಗ್ರಾಮ ಪಂಚಾಯತ್ ಆಗಿರ್ಬೋದು, ತಾಲೂಕು ಪಂಚಾಯತಿ. ಸೊ ಇದೆಲ್ಲ ಕಾನ್ಸ್ಟಿಟ್ಯೂಷನ್ ಒಳಗಡೆ ಇರುವಂಥದ್ದು. ಆದರೆ ಎಲೆಕ್ಷನ್ ಕಮಿಷನ್ ಮಾತ್ರ ಇಲ್ಲ, ಚುನಾವಣೆ ಆಯೋಗ ಇಲ್ಲ. ಸೊ ಅದಕ್ಕೆ Election Commission is the right answer. So coming to next question, ಭಾರತದ ಸಂವಿಧಾನದ ಯಾವ ವಿಧಿ ಅಡಿಯಲ್ಲಿ ರಾಜ್ಯ ಹಣಕಾಸು ಆಯೋಗವನ್ನು ರಚಿಸಬಹುದು? ಓಕೆ, ಸೊ ಇದರ ರೈಟ್ ಆನ್ಸರ್ ಬಂದು ಒನ್ ಫಾರ್ಟಿ ತ್ರೀ ಎಚ್ ಅಡಿಯಲ್ಲಿ ಆ, ಸ ರಾಜ್ಯ ಹಣಕಾಸು ಆಯೋಗವನ್ನು ರಚಿಸ್ಬೋದು. ಅಂದರೆ ಸ್ಟೇಟ್ ಫೈನಾನ್ಸ್ ಕಮಿಷನ್ನ ಇದನ್ನು ಮಾಡ್ಬೋದು. ಸೊ ಇವಾಗ ಪ್ರಸ್ತುತ ಸ್ಟೇಟ್ ಫೈನಾನ್ಸ್ ಕಮಿಷನ್ನ ಯಾರು ಯಾರು ಅಧ್ಯಕ್ಷರು ಇರ್ತಾರೆ ಅಂತೇಳಿ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿರಿ. So coming to next question, ರಾಜೀನಾಮೆ ಸಲ್ಲಿಸಬೇಕಾದಲ್ಲಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರ ಅಧ್ಯಕ್ಷರು ರಾಜೀನಾಮೆ ಪತ್ರವನ್ನು ಯಾರಿಗೆ ಸಲ್ಲಿಸಬೇಕು? ಸೊ ಒಬ್ಬ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾಗಿರ್ತಾರೆ. ಸೊ ಅವರು ತಮ್ಮ ರಾಜೀನಾಮೆ ಪತ್ರವನ್ನು ಯಾರಿಗೆ ಕೊಡಬೇಕಂದ್ರೆ right answer is D C, the deputy commissioner ಅಂತ ಏನು ಕರಿತೀವಿ ಅವ್ರಿಗೆ ಅವರ ರೆಸಿಗ್ನೇಷನ್ ಲೆಟರ್ನ ಕೊಡ್ತಾರೆ. ಸೊ ಇದೇ ರೀತಿ ಆ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವರ ರಾಜೀನಾಮೆ ಪತ್ರವನ್ನು ಯಾರಿಗೆ ಕೊಡ್ತಾರೆ ಅಂತೇಳಿ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿರಿ.
So next question, Panchayat Raj ಕಾಯ್ದೆಯು ಈ ಕೆಳಗಿನ ಯಾವುದನ್ನು ನೀಡಿದೆ? ಪ್ರತಿ ಐದು ವರ್ಷಗಳಿಗೆ ಚುನಾವಣೆ, this is correct. ಪಂಚಾಯಿತಿಗಳಿಗೆ ತೆರಿಗೆ ವಿಧಿಸುವ ಅಧಿಕಾರವಿದೆ. ಹೌದು, ತೆರಿಗೆ ವಿಧಿಸುವ ಅಧಿಕಾರವಿದೆ. ಸೊ ನೆಕ್ಸ್ಟ್ ಆಪ್ಷನ್, ಮಹಿಳೆಯರಿಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಮೀಸತೆ ಮೀಸಲಾತಿಯನ್ನು ನೀಡುವುದು. ಸೊ ಇದು ಕೂಡ correct. So one two three, all the three options are correct. Okay, ಇವಾಗಿನ ಎಕ್ಸಾಮ್ಗಳಲ್ಲಿ ಸ್ಟೇಟ್ಮೆಂಟ್ ರೂಪದ ಕ್ವಶನ್ ಆಗಿರ್ಬೋದು, ಮ್ಯಾಚ್ the following ರೂಪದ ಕ್ವಶನ್ಸ್ಗಳಾಗಿರ್ಬೋದು. ಸೊ ಇಂಥದ್ದು ಭಾಳಷ್ಟು ಕೇಳ್ತಿರ್ತಾರೆ. ಸೊ ನಾವು ಕ್ವಶನ್ನ ನೀಟಾಗಿ ಓದಬೇಕು. So coming to next question, nineteen ninety two ಅಲ್ಲಿ ಡ್ಯಾಶ್ರ ಸರ್ಕಾರವಿದ್ದಾಗ ಪಂಚಾಯತ್ ರಾಜ್ ಕಾಯ್ದೆಯು ಅಂಗೀಕಾರವಾಯಿತು. ಸೊ ಯಾರ ಸರ್ಕಾರ ಇತ್ತಪ್ಪ ಅವಾಗ ಅಂದರೆ ಪಿ ವಿ ನರಸಿಂಹರಾವ್ ಅವರ ಸರ್ಕಾರವಿತ್ತು. ಸೊ ಇವರು ಅವಾಗಿನ ಪ್ರೈಮ್ ಮಿನಿಸ್ಟರ್ ಆಗಿದ್ದರು. ಯಾವಾಗ ನೈನ್ಟೀನ್ ನೈಂಟಿ ಟೂ ಅಲ್ಲಿ ಏನು ಪಂಚಾಯತ್ ರಾಜ್ ಕಾಯ್ದೆಯು ಬಂತು, ಅವಾಗ ಇವರು ಪ್ರೈಮ್ ಮಿನಿಸ್ಟರ್ ಆಗಿದ್ದರು. So coming to next question, ಕರ್ನಾಟಕದ ಸಾರ್ವಜನಿಕ ಸಂಗ್ರಹಣೆಯಲ್ಲಿ ಪಾರದರ್ಶಕತೆ ನಿಯಮವನ್ನು ಜಾರಿಗೊಳಿಸಿದ ವರ್ಷ. ಸೊ ಯಾವಾಗ ಜಾರಿ ಆಯ್ತಪ್ಪ ಅಂದರೆ it is nineteen ninety nine. So Karnataka Transparency in Public Procurement Act ಅಂತ ಕೂಡ ಕರಿತೀವಿ. Okay, so coming to next question, ಗ್ರಾಮದಲ್ಲಿ ಕಲ್ಯಾಣ ಕಾರ್ಯಕ್ರಮಗಳ ಪ್ರಯೋಜನದಾರರು ಪಟ್ಟಿಯನ್ನು ಗುರುತಿಸುವ ಸಂಸ್ಥೆ. ಸೊ ಒಂದು the institution to identify beneficiary of welfare programs in villages. So ಯಾರು ಬೆನಿಫಿಷರಿಗಳು ಆಗಿರ್ತಾರೆ ಒಂದು ಯೋಜನೆ ಅಂತ ಬಂದರೆ ಅಂದರೆ, ಸೊ ಯಾರು ಗುರುತು ಗುರುತಿಡ್ತಾರಪ್ಪ ಅವ್ರನ್ನಂದರೆ ಗ್ರಾಮ ಸಭೆಯ ಸದಸ್ಯರು ಏನಿರ್ತಾರೆ, ಸೊ ಅವರು ಬೆನಿಫಿಷರಿಗಳನ್ನು ಕಂಡುಹಿಡಿತಾರೆ. ಸೊ ಈ ಯೋಜನೆಯಲ್ಲಿ ಯಾರು ಅರ್ಹರು ಅಂತೇಳಿ ಅವರು ಗುರುತು ಹಿಡಿತಾರೆ. So coming to next question, ವಿಶೇಷ ಘಟಕ ಯೋಜನೆಯು ಈ ಕೆಳಗಿನ ಯಾರ ಅಭಿವೃದ್ಧಿಗಾಗಿ ರೂಪಿಸಲಾಗುತ್ತದೆ? ಸೊ ಇದು ಶೆಡ್ಯೂಲ್ ಕಾಸ್ಟ್ ಅಂದರೆ ಪರಿಶಿಷ್ಟ ಜಾತಿಯವರಿಗೆ ವಿಶೇಷ ಘಟಕ ಯೋಜನೆಯನ್ನು ಅಭಿವೃದ್ಧಿಗಾಗಿ ರೂಪಿಸಿರ್ತಾರೆ. Okay, special component plan is meant for development of schedule caste. So coming to next question, dash ಗ್ರಾಮ ಪಂಚಾಯಿತಿಯು ವಾರ್ಷಿಕ ಯೋಜನೆಯ ಪರಿಶೀಲನೆ ಹಾಗೂ ಅನುಮೋದನೆಯನ್ನು ಅನುಮೋದನೆಯನ್ನು ಕೈಗೊಳ್ಳಲಾಗುತ್ತದೆ. ಸೊ ಸೊ ಇದರ ರೈಟ್ ಆನ್ಸರ್ ಬಂದು ಗ್ರಾಮ ಸಭಾ. So consideration and approval of the annual plan of the Gram Panchayat is taken up by. So ಯಾರು ತೆಗೆದುಕೊಳ್ತಾರೆ ಅಂದರೆ ಗ್ರಾಮ ಸಭಾದವರು ತೆಗೆದುಕೊಳ್ತಾರೆ.
So coming to next question, ಕೆಳಗಿನ ಯಾವುದು ಹಳ್ಳಿಯ ಸಾರ್ವಜನಿಕ ಆಸ್ತಿ ಆಗಿರುವುದಿಲ್ಲ? ಓಕೆ, ಯಾವುದು ಆಗಿರುವುದಿಲ್ಲಪ್ಪ ಅಂದರೆ ವಾಟರ್ ಟ್ಯಾಂಕ್, ಬಸ್ ಸ್ಟ್ಯಾಂಡ್ ಐತಿ, ಗ್ರೇಸಿಂಗ್ ಲ್ಯಾಂಡ್. ಸೊ ಇವೆಲ್ಲವೂ ಕೂಡ ಗ್ರಾಮ ಪಂಚಾಯಿತಿಯ ಒಂದು ಆಸ್ತಿ ಆಗಿರ್ತದೆ. ಆದರೆ ಗ್ರಾಮೀಣ ಬ್ಯಾಂಕ್ ಇದು ಆಗಿರುವುದಿಲ್ಲ. ಓಕೆ, ಇದು ರಾಜ್ಯ ಸರ್ಕಾರದ್ದಾಗಿರ್ತದೆ. So coming to next question, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗೆ ಸಾಮಾನ್ಯ ಆಡಳಿತದಲ್ಲಿ ಮತ್ತು ಅಭಿವೃದ್ಧಿ ಯೋಜನೆ ತಯಾರಿಸುವಲ್ಲಿ ಸಹಕರಿಸಲು ಡ್ಯಾಶ್ ಉಪ ಕಾರ್ಯದರ್ಶಿಗಳು ಇರುತ್ತಾರೆ. ಸೊ ಎಷ್ಟು ಉಪ ಕಾರ್ಯದರ್ಶಿಗಳು ಅಂದರೆ ಡೆಪ್ಯೂಟಿ ಸೆಕ್ರೆಟರೀಸ್ ಇರ್ತಾರಪ್ಪ ಅಂದರೆ ಇಬ್ಬರು ಸ್ನೇಹಿತರೆ, ಇಬ್ಬರು ಡೆಪ್ಯೂಟಿ ಸೆಕ್ರೆಟರೀಸ್ಗಳು ಇರ್ತಾರೆ. So coming to next question, ಒಂದು ಗ್ರಾಮ ಪಂಚಾಯಿತಿಯು ತನ್ನ ಆಯವ್ಯಯದ ಅಂದಾಜನ್ನು ಅಂಗೀಕರಿಸಿ ಅಂಗೀಕರಿಸಿಕೊಳ್ಳಲ್ಲಿ ವಿಫಲವಾದಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯು ಅದನ್ನು ಡ್ಯಾಶ್ರಿಗೆ ಅನುಮೋದನೆಗಾಗಿ ರವಾನಿಸಬೇಕಾಗುತ್ತದೆ. ಸೊ ಅದನ್ನು ನೆಕ್ಸ್ಟ್ ಹಂತವಾಗಿ ತಾಲೂಕು ಪಂಚಾಯಿತಿಗೆ ಅನುಮೋದನೆಯನ್ನು ರವಾನಿಸಬೇಕಾಗುತ್ತದೆ. So coming to next question, ಗ್ರಾಮ ಪಂಚಾಯಿತಿಯು ಯಾವುದಕ್ಕೆ ಉತ್ತರದಾಯಿಯಾಗಿರುತ್ತದೆ? ಸೊ ಯಾವುದಕ್ಕೆ ಅದು ಉತ್ತರದಾಯಿಯಾಗಿರ್ತದೆ ಅಂದ್ರೆ ಗ್ರಾಮ ಸಭಾಕ್ಕೆ ಅದು ಉತ್ತರದಾಯಿ ಆಗಿರುತ್ತದೆ. ಗ್ರಾಮ ಪಂಚಾಯತಿ is accountable to ಗ್ರಾಮ ಸಭಾ. ಓಕೆ, ಸೊ ಇದು ಬೇಸಿಕ್ ಆದಂಥ ಪ್ರಶ್ನೆಗಳು. Okay, coming to next question, Abdul Nazeer Sab ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯವರು ರಚಿಸಿದ ಗ್ರಾಮ ಪಂಚಾಯಿತಿ ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಬಳಸ ಬಳಸಿದ ಆಯಾಮಗಳೆಂದರೆ? ಸೊ ಯಾವ್ಯಾವ ಆಯಾಮವನ್ನು ಅವರು ಬಳಕೆ ಮಾಡಿದಾರಪ್ಪ ಅಂದರೆ ಎಜುಕೇಷನ್, ಹೆಲ್ತ್ ಆ್ಯಂಡ್ ಇನ್ಕಮ್, ಶಿಕ್ಷಣ, ಆರೋಗ್ಯ ಮತ್ತು ಆದಾಯ, ಈ ಮೂರನ್ನು ಅವರು ಗಮನದಲ್ಲಿ ಇಟ್ಕೊಂಡರು. Okay, so coming to next question, ಗ್ರಾಮ ಪಂಚಾಯಿತಿಯು ಲೆಕ್ಕಗಳು ಹಾಗೂ ಆಯವ್ಯಯಗಳನ್ನು ಸದರಪಡಿಸುವವರು ಯಾರೆಂದರೆ? ಸೊ ಯಾರು ಸದರಪಡಿಸ್ತಾರಪ್ಪ ಅಂದರೆ ಪಿ ಡಿ ಒ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಏನಾಗಿರ್ತಾರೆ ಅವರು ಗ್ರಾಮ ಪಂಚಾಯಿತಿಯ ಲೆಕ್ಕಗಳನ್ನು ಹಾಗೂ ಆಯವ್ಯಯಗಳನ್ನು ಸದರಪಡಿಸುವವರಾಗಿರ್ತಾರೆ. ಅಂದರೆ ಅವರು ಪ್ರೆಸೆಂಟ್ ಮಾಡ್ತಾರೆ ಅಕೌಂಟ್ಸ್ ಆ್ಯಂಡ್ ಬಜೆಟ್ ಪಂಚಾಯತ್ದು ಏನಾಗಿರ್ತದೆ ಅದು ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಅದನ್ನ ಪ್ರೆಸೆಂಟ್ ಮಾಡ್ತಾರೆ. Okay, so coming to next question, panchayat ಚುನಾವಣೆಗಳಲ್ಲಿ ಚುನಾವಣಾ ಕ್ಷೇತ್ರಗಳನ್ನು ನಿಗದಿಪಡಿಸುವಾಗ ಪರಿಗಣಿಸುವ ಜನಸಂಖ್ಯೆಯ ಆಧಾರವು. ಸೊ ಜನಸಂಖ್ಯೆ ಆಧಾರವು ಯಾವುದನ್ನು ಅವ್ರು ಪರಿಗಣಿಸ್ತಾರಪ್ಪ ಅಂದರೆ ಇಲ್ಲಿ ಆಪ್ಷನ್ಸ್ ನೋಡ್ಬೋದು. ಟೂ ತೌಸಂಡ್ ಒನ್ ಸೆನ್ಸಸ್ನ ಪರಿಗಣನೆ ಮಾಡ್ತಾರೆ, ಅಥವಾ ಡಿ ಸಿ ಅವರು ಅಂದಾಜಿಸಿರುವಂಥ ಜನಸಂಖ್ಯೆನ ಪರಿಗಣನೆ ಮಾಡ್ತಾರೆ, ಅಥವಾ ಚುನಾವಣೆ ನಡೆಯುವ ಅವಧಿ ತಕ್ಷಣ ಹಿಂದೆ ಜರುಗಿದ ಜನಗಣತಿಯನ್ನು ಅವರು ಫಾಲೋ ಮಾಡ್ತಾರೆ ಅಂದರೆ ಸೊ ಆಪ್ಷನ್ಸ್ಗಳನ್ನ ನೋಡ್ಬೋದು. ಸೊ ಎದನ್ನು ಫಾಲೋ ಮಾಡ್ತಾರೆ ಅಂದರೆ ಜನಗಣತಿ ಆಯುಕ್ತರು ಅಂದಾಜಿಸಿದ ಜನಸಂಖ್ಯೆ, population as estimated by census commissioner ಅವರು ಏನು ಎಸ್ಟಿಮೇಟ್ ಮಾಡಿರ್ತಾರೆ, ಸೊ ಆ ಜನಸಂಖ್ಯೆ ಅನುಗುಣವಾಗಿ ಇಲ್ಲಿ ಫಾಲೋ ಮಾಡಬೇಕಾಗ್ತದೆ. ಸೊ ಕ್ಷೇತ್ರವನ್ನು ನಿಗದಿಪಡಿಸಲು. Okay, so coming to next question, ಈ ಕೆಳಗಿನವುಗಳಲ್ಲಿ ಯಾವುದು ಗ್ರಾಮ ಪಂಚಾಯಿತಿಯ ಪ್ರಾಥಮಿಕ ಕಾರ್ಯವಲ್ಲ? ಸೊ ಇಲ್ಲಿ ಪ್ರೈಮರಿಯಾಗಿ ಇದು ಪಂಚಾಯಿತಿಯವರ ಕೆಲಸ ಯಾವುದಲ್ಲಪ್ಪ ಅಂತೇಳಿ ಕೇಳಿದ್ದಾರೆ. ಸೊ ಇದು ಇದರ ರೈಟ್ ಆನ್ಸರ್ ಬಂದು ಎನ್ವಾನ್ ಎನ್ವಿರಾನ್ಮೆಂಟ್ ಕನ್ಸರ್ವೇಷನ್, ಅಂದರೆ ಪರಿಸರ ಸಂರಕ್ಷಣೆ ಇವರ ಪ್ರಾಥಮಿಕ ಕಾರ್ಯವಲ್ಲ. ಸೊ ಹಾಗಿದ್ರೆ ಇವರ ಪ್ರಾಥಮಿಕ ಕಾರ್ಯ ಯಾವುದಪ್ಪ ಅಂದರೆ ಜನನ ಮತ್ತು ಮರಣ ನೋಂದಣಿ ಮಾಡ ಮಾಡೋದು, ಕುಡಿಯುವ ನೀರಿನ ಪೂರೈಕೆ ಮಾಡೋದು, maintains maintenance of a street light ಮಾಡೋದು, ಇದು ಗ್ರಾಮ ಪಂಚಾಯಿತಿಯವರ ಪ್ರಾಥಮಿಕ ಕಾರ್ಯವಾಗಿರ್ತದೆ. ಆದರೆ ಎನ್ವೈರ್ಮೆಂಟ್ ಕನ್ಸರ್ವೇಷನ್ ಇದೇನಾಗಿರ್ತದೆ ಅಂದರೆ ಫಾರೆಸ್ಟ್ನವ್ರಿಗೆ ಇದು ಸಂಬಂಧಪಟ್ಟದ್ದಾಗಿರ್ತದೆ. ನೆಕ್ಸ್ಟ್ ಕ್ವಶನ್, ಸ್ವತಂತ್ರ ಭಾರತದಲ್ಲಿ ಗ್ರಾಮ ಸ್ವರಾಜ್ ಎಂಬ ಪರಿಕಲ್ಪನೆಯನ್ನು ಪ್ರತಿಪಾದಿಸಿದವರು ಯಾರು? ಸೊ ಯಾರು ಪ್ರತಿಪಾದನೆ ಮಾಡ್ಯಾರ ಅಂದರೆ ಮಹಾತ್ಮ ಗಾಂಧಿಯವರು ಪ್ರತಿಪಾದನೆ ಮಾಡ್ಯಾರ. Okay, so coming to next question, ಗ್ರಾಮ ಪಂಚಾಯಿತಿಯನ್ನು ಅಧಿಕಾರವು ಈ ಕೆಳಗಿನ ಯಾರಿಗೆ ಇದೆ? ಗ್ರಾಮ ಪಂಚಾಯಿತಿಯನ್ನು ವಿಸರ್ಜಿಸುವ ಅಧಿಕಾರವು ಈ ಕೆಳಗಿನ ಯಾರಿಗಿದೆ? ಸೊ ಒಂದು ಗ್ರಾಮ ಪಂಚಾಯಿತಿಯನ್ನು ಯಾರು ವಿಸರ್ಜನೆ ಮಾಡ್ಬೋದಪ್ಪ ಅಂದರೆ ಜಿಲ್ಲಾ ಪಂಚಾಯತ್ ವಿಸರ್ಜನೆ ಮಾಡ್ಬೋದು. ಓಕೆ, ಸೊ ಇದೇ ರೀತಿ ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯತನ್ನು ಯಾರು ವಿಸರ್ಜಿಸಬಹುದು, ಯಾರಿಗೆ ಅಧಿಕಾರ ಐತೆ ಅಂತೇಳಿ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Okay, so coming to next question, panchayat ಯೋಜನೆಗಳ ಅನುಷ್ಠಾನದ ಸಂದರ್ಭದಲ್ಲಿ ಈ ಕೆಳಗಿನ ಯಾವ ಸಮೂಹವನ್ನು ಸಾಮಾಜಿಕವಾಗಿ ಸುರಕ್ಷಿತವಲ್ಲದ ಸಮುದಾಯವೆಂದು ಪರಿಗಣಿಸಲ್ಪಡುತ್ತದೆ? ಸೊ ಇದರ ರೈಟ್ ಆನ್ಸರ್ ಬಂದು ಮೈಗ್ರೆಂಟ್ಸ್. ಸೊ ಇವರು ಸಾಮಾಜಿಕವಾಗಿ ಸುರಕ್ಷಿತವಲ್ಲದ ಸಮೂಹ. ಓಕೆ, ಸೊ ನೆಕ್ಸ್ಟ್ ಕ್ವಶನ್, ಎರಡನೇ ಅಕ್ಟೋಬರ್ ನೈನ್ಟೀನ್ ಫಿಫ್ಟಿ ನೈನ್ರಂದು ರಾಜಸ್ಥಾನದ ಯಾವ ಜಿಲ್ಲೆಯ ಜಿಲ್ಲೆಯ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಅಳವಡಿಸುವುದರಲ್ಲಿ ಪ್ರಥಮ ಎನಿಸಿಕೊಂಡಿತ್ತು? ಯಾವುದಂದರೆ ಅದು ನಾಗೋರ್. ಸೊ ನಮಗೆಲ್ಲರಿಗೂ ಗೊತ್ತಿರುವಂತೆ ಪಂಚಾಯತ್ ರಾಜನ್ನು ಅನುಷ್ಠಾನಗೊಳಿಸಿದ್ದು ಫಸ್ಟ್ ಯಾವುದಪ್ಪ ಅಂದರೆ ಅದು ರಾಜಸ್ಥಾನ್ ಸ್ಟೇಟ್ ಆಗಿರ್ತದೆ. ಸೊ ಅದರೊಳಗೆ ಪ್ಲೇಸ್ ಬಂತಪ್ಪ ಅಂದರೆ Nagaur is the right answer. So ಈ ಕ್ವಶನ್ ಕೂಡ ಭಾಳಷ್ಟು ರಿಪೀಟೆಡ್ ಆದಂಥ ಒಂದು question.
Okay, so coming to next question, M G NREGA ಕಾಯ್ದೆ ಅಡಿಯಲ್ಲಿ ಉದ್ಯೋಗ ಚೀಟಿಯನ್ನು ಯಾರಿಗೆ ನೀಡಲಾಗುತ್ತದೆ? ಸೊ ಉದ್ಯೋಗ ಚೀಟಿ ಅಂದರೆ ಜಾಬ್ ಕಾರ್ಡ್ಸನ್ನು ಯಾರಿಗೆ ಕೊಡ್ತಾರೆ ಅಂದರೆ ಎಲ್ಲ ಗ್ರಾಮೀಣ ಕುಟುಂಬಗಳಿಗೂ. ಸೊ ನೀವು ಅರ್ಜಿಯನ್ನು ಕೊಟ್ಟರೆ ಅವರು ನಿಮಗೆ ಕೊಡ್ತಾರೆ. Okay, so coming to next question, ರಾಜ್ಯ ಹಣಕಾಸು ಆಯೋಗವನ್ನು ರಚಿಸುವವರು? The State Finance Commission is appointed by. State Finance ಕಮಿಷನ್ನ ಯಾರು ಅಪಾಯಿಂಟ್ ಮಾಡ್ತಾರೆ ಅಂದರೆ it is governor ಅವರು ಅಪಾಯಿಂಟ್ ಮಾಡ್ತಾರೆ. So coming to next question, ಕೆಳಗಿನ ಯಾವ ಸಂಸ್ಥೆಗೆ ತೆರಿಗೆ ವಿಧಿಸುವ ಅಧಿಕಾರವಿರುತ್ತದೆ? ಸೊ ತೆರಿಗೆಯನ್ನು ವಿಧಿಸಲಿಕ್ಕೆ ಯಾರಿಗೆ ಅಧಿಕಾರ ಇರುತ್ತಪ್ಪ ಅಂದರೆ ಇಲ್ಲಿ ಆಪ್ಷನ್ಸ್ಗಳನ್ನ ನೋಡ್ಬೋದು: ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಗ್ರಾಮ ಸಭಾ, ಗ್ರಾಮ ಪಂಚಾಯತ್. ಕರೆಕ್ಟ್ ಆನ್ಸರ್ is ಗ್ರಾಮ ಪಂಚಾಯತಿಯವರು ತೆರಿಗೆಯನ್ನು ವಿಧಿಸ್ಬೋದು, ಅಂದರೆ ಟ್ಯಾಕ್ಸನ್ನು ಕಲೆಕ್ಟ್ ಮಾಡುವಂಥದ್ದಾಗಿರ್ಬೋದು. ಸೊ ಮನಿದಾಗಿರ್ಬೋದು, ಕಮರ್ಷಿಯಲ್ ಆಗಿರ್ಬೋದು. ಸೊ ಇವರು ಟ್ಯಾಕ್ಸನ್ನು ವಿಧಿಸಿ ಕಲೆಕ್ಟ್ ಕೂಡ ಮಾಡ್ಬೋದು. ಆದರೆ ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ತಾಲೂಕು ಪಂಚಾಯತ್ ಆಗಿರ್ಬೋದು ಮತ್ತು ಗ್ರಾಮ ಸಭೆಗೆ ಈ ಅವಕಾಶ ಇರುವುದಿಲ್ಲ. ಸೊ ಇಲ್ಲಿಗೆ ನಾನು ಫಿಫ್ಟಿ ಕ್ವಶನ್ನ ಸಾಲ್ವ್ ಮಾಡಿದೆ. ಸೊ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ನಾನು P D O exam related ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸನ್ನು ತೆಗೆದುಕೊಂಡು ಬರ್ತೀನಿ. ಸೊ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, please do subscribe. Thank you for watching. Thank you.